ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಲಾಗ್ ತುಂಬ ದಿನ ಆಯಿತು ಲಾಗ್ ಮಾಡಿಲ್ಲ, ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೊಂದು ದಿನ ಎಲ್ಲ ಏನೇನು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ನಾ ಅಲ್ಲಿ ಮದುವೆಗೆ ಹೋಗಿದ್ನಲ್ಲ, ಮದುವೆ ಮನೆಯಿಂದ ಬಂದೆ. ಬಂದು ಒಂದು ವಾರನೇ ಆಯಿತು. ಒಂದು ವಾರ ಆದರೂ ನಾನು ವೀಡಿಯೋ ಏನು ಮಾಡಿಲ್ಲ, ಮದುವೆ ವೀಡಿಯೋಗಳೇ ಹಾಕ್ತಾಯಿದ್ದೆ. ಏನು ಡೈಲಿನೂ ವೀಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ, 2 ದಿನ ಒಂದ್ಸರಿ ವೀಡಿಯೋ ಹಾಕ್ತಾಯಿದ್ದೀನಿ. ಇನ್ನೂ ಮದುವೆ ವೀಡಿಯೋಗಳೇ ಇದ್ದಾವೆ, ಅದನ್ನೇ ಹಾಕೋಣ ಅಂದ್ಬಿಟ್ಟು ನಾನು ಲಾಗೇ ಸ್ಟಾರ್ಟ್ ಮಾಡಿಲ್ಲ. ಸ್ವಲ್ಪ ಫ್ರೀ ಇರೋಣ ಅಂತ ಹೇಳ್ಬಿಟ್ಟು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಬಂದು ಒಂದು ವಾರ ಆಯಿತು. ವಾರ ಆಗಿ ನಮ್ಮ ತಂಗಿ ಮಗನ ಬರ್ತಡೇ ಇತ್ತಲ್ಲ, ಅಲ್ಲಿಗೆ ಹೋಗಿದ್ದೆ ಮೊನ್ನೆ. ಮೊನ್ನೆ ಹೋಗಿ ನಿನ್ನೆ ಬಂದ್ವಿ. ಅವರು ಬಂದಿದ್ದಾರೆ, ಇಲ್ಲಿದ್ದಾರೆ.
ಹಾಯ್.
ಇದು ಮಕ್ಕಳು ಇದ್ದಾರೆ, ಮಕ್ಕಳು ಹೋಗೋಣ ಅಂತಿದ್ದಾರೆ. ಅವರು ಬೆಂಗಳೂರಲ್ಲೇ ಜಾಸ್ತಿ ಇರೋದಲ್ವ, ಇಲ್ಲಿ ಊರಿಗೆ ಬಂದರೆ ಊರಲ್ಲಿ ಇರೋಕ್ಕಾಗಲ್ಲ, ಹೋಗೋಣ ಹೋಗೋಣ ಅಂತ ಹೇಳ್ತಿದ್ದಾರೆ. ನಾನು ಇನ್ನೊಂದು ಮದುವೆ ಇದೆ, ಮದುವೆ ಮುಗಿಸಿ ಹೋಗೋಣ, ಮತ್ತು ಪದೇ ಪದೇ ಅಲ್ಲಿಂದ ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಗುರುವಾರ ಇರೋದು ನಮ್ಮ ಮಾವನ ಮಗಳ ಮದುವೆ. ಆ ಮದುವೆ ಮುಗಿಸಿ ಶುಕ್ರವಾರ ಬೆಂಗಳೂರಿಗೆ ಹೋಗ್ತೀವಿ. ಶನಿವಾರ ಅವ್ರಿಗೆ ಡ್ಯಾನ್ಸ್ ಕ್ಲಾಸ್ ಇದೆಯಂತೆ, ಡ್ಯಾನ್ಸ್ ಕ್ಲಾಸ್ ಎಕ್ಸಾಮು ಇದೆಯಂತೆ. ನೋಡ್ಬೇಕು ಏನಾಗುತ್ತೆ ಏನಂತ ಹೇಳ್ಬಿಟ್ಟು. ನೋಡಿ, ಎಲ್ಲರೂ ಇಲ್ಲೇ ಇದ್ದಾರೆ, ಇವರಿಬ್ರು ಇಲ್ಲಿ ಕೂತಿದ್ದಾರೆ.
ರಚ್ಚು ಬಿದ್ದ.
ನೋಡಿ ಹಿಂಗಾಗಿದೆ ಊರಿಗೆ ಬಂದ್ಬಿಟ್ಟು. ಊರಿಗೆ ಬಂದರೆ ಹಿಂಗೆ ಇವರು. ಅಲ್ಲಾದರೆ ಆಕ್ಟಿವ್ ಆಗಿರ್ತಾರೆ, ಊರಿಗೆ ಬಂದರೆ ಎಲ್ಲೂ ಹೊರಗಡೆ ಹೋಗಲ್ಲ, ಮನೆ ಒಳಗೆ ಇರ್ತಾರೆ.
ಮಾಡ್ತೀರಿ?
ನಾನು ನಮ್ಮ ಅಮ್ಮನ ಮನೆಗೂ ಬಂದು ಒಂದು ವಾರ ಆಯ್ತು ಅಷ್ಟೇ. ಇವತ್ತು ಬೆಳಿಗ್ಗೆ ಸಿಟಿಗೆ ಹೋಗೋಣ ಅಂತ ಸಿಟಿಗೆ ಹೋಗಿದ್ವಿ. ಬೆಂಗಳೂರಿಂದ ಬರುವಾಗಲ್ವ ನಮ್ಮ ಮೇಕಪ್ಪಿನ ಐಟಮ್ಸು ಅದೆಲ್ಲ ತಗೊಬಂದಿರೋದು. ಬಂದು ತುಂಬ ದಿನ ಆಯಿತು, ಮತ್ತೇನು ಇರಲಿಲ್ಲ, ಅದಕ್ಕೆ ಹೋಗಿ ತಗೊಬರೋಣಂತ ಬೆಳಗ್ಗೆ ಹೋಗಿದ್ವಿ. ಬೆಳಗ್ಗೆ ಹೋಗಿ ಟಾಪು ಪ್ಯಾಂಟು ಎಲ್ಲ ಇದ್ವು, ಚೆನ್ನಾಗಿದ್ವಲ್ಲ ಅಂತೇಳಿ ತಗೊಬಂದ್ವಿ. ಬೆಳಗ್ಗೆ ಎಷ್ಟು 10 ಗಂಟೆಗೆ ಹೋಗಿ 12:30ಗೆ, 1 ಗಂಟೆ 1:30ಗೆ ಬಂದ್ವಿ ಅನಿಸುತ್ತೆ.
2 ಗಂಟೆ.
ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿಲ್ಲ, ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಹೋಗಿದ್ವಿ. ಅಂದರೆ ಸಿಟಿ ಅಂತಂದರೆ ನಾವು ಬಸ್ಸಿಗೆ ಹೋಗ್ಬೇಕು, ದೂರ ಆಗುತ್ತೆ, ಮತ್ತು ಇವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಬಿಟ್ಬಿಟ್ಟು ಹೋಗಿದ್ವಿ. 12:30 1 ಗಂಟೆ ಬಂದ್ವಿ. ಬಂದು ಬಂದು ಊಟ ಮಾಡಿದ್ವಿ. ಮೀನು ಸಾಂಬಾರು ಮಾಡಿದರು. ಮೀನು ಸಾಂಬಾರು ಊಟ ಮಾಡಿ ನೋಡಿ ತಂಗಿ ಮಗ. ಹಾಯ್ ಹಾಯ್.
ಹಾಯ್ ಮಾಡು ಮಗ. ಈ ಕೈ ಮಾಡು ಮಗ, ಈ ಕೈ. ಹಾಯ್ ಅಮ್ಮಿ, ಹಾಯ್.
ನೋಡಿ, ಬೆಂಗಳೂರಿಗೆ ಇರ್ಬೇಕಾದ್ರೆ ಹೆಂಗಾಗಿದ್ದ, ಇವಾಗ ಇಲ್ಲಿ ಊರಿಗೆ ಬಂದ್ಮೇಲೆ ಹೆಂಗಾಗಿದ್ದಾನಂತ ನೋಡಿ ಅವನು. ನೀನೇ ನೀನೇ.
ನೀನೇ ಮಗ.
ನೋಡಿ ಇಲ್ಲೆಲ್ಲ ಇಲ್ಲೆಲ್ಲ ನೋಡಿ ಯಾವ ಥರ ಮುಖಲಾಗಿದೆ ಅಂತ. ಮಕ್ಕಳು ಬೆಂಗಳೂರಾಗಿರೋರು ಈಗ ಊರಿಗೆ ಬಂದರೆ ಇದೇ ಥರ ಸಿಕ್ಕಾಪಟ್ಟೆ ಬಿಸಿಲಿದೆಯಲ್ಲ, ಬಿಸಿಲಲ್ಲೇ ಆಟ ಆಡ್ತಾ ಇರ್ತಾರೆ. ಅದಕ್ಕೋಸ್ಕರ ಎಲ್ಲರ ಮುಖ ಎಲ್ಲ ನೋಡೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿದೆ. ನಮ್ಮ ಮಕ್ಕಳು ಅದೇ ಥರ ಆಗಿದ್ದಾರೆ, ಬ್ಲ್ಯಾಕ್ ಆಗಿದ್ದಾರೆ.
ಇನ್ನು ನಾವು ಸರಿ ಹೋಗ್ಬೇಕು ಅಂತಂದರೆ ಬೆಂಗಳೂರಿಗೆ ಹೋದ್ಮೇಲೆ ಸರಿ ಅಷ್ಟೊಂದು ಸರಿ ಆಗೋದು ಅಂತೇಳಿ. ನಮ್ಮ ತಮ್ಮನ ಮಗನೂ ಇದ್ದಾನೆ, ಅವನಂತೂ ಮನೇಲೇ ಇರಲ್ಲ, ಹೊರಗಡೆ ಆಟ ಆಡ್ತಾ ಇದ್ದಾನೆ. ಇನ್ನು ಸಾಯಂಕಾಲ ಆದ ತಕ್ಷಣ ಮಳೆ. ನಿನ್ನೆ ತಂಗಿ ಮನೆಗೆ ಹೋಗಿದ್ವಿ, ಅಲ್ಲಿ ತುಂಬ ಗುಡುಗು ಮಿಂಚು ಜಾಸ್ತಿ ಇತ್ತು. ಆ 3 ಗಂಟೆ 4 ಗಂಟೆಗೆ ಬರೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ತುಂಬ ಗುಡುಗು ಮಿಂಚು ಇತ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ 6 ಗಂಟೆ 6:30ಗೆನ ಹೊರಟ್ವಿ ನಾವು. ಇಲ್ಲಿ ಬರೋ ಅಷ್ಟೊತ್ತಿಗೆ 8 ಗಂಟೆ 8:30 ಆಯಿತು. ಅಲ್ಲಿ ಅಷ್ಟೊಂದು ಗುಡುಗು ಮಿಂಚು ಮಳೆ ಇತ್ತು. ಇಲ್ಲಿ ಬಂದರೆ ನಮ್ಮ ಅಮ್ಮನ ಮನೆಗೆ ಬಂದರೆ ಇಲ್ಲೇನು ಗುಡುಗು ಮಿಂಚು ಏನೂ ಇರಲಿಲ್ಲ. ನೋಡಿ, ಎಲ್ಲ ನಮ್ಮ ಮನೇಲಿ ಇವಾಗ ರಜೆ ಐತಲ್ಲ, ಮಕ್ಕಳದ್ದು ಸಂತೆ.
ಸ್ನಾನ ಮಾಡ್ತೀಯಾ?
ಒಂದು ನಿಮಿಷ ತೋರಿಸ್ತೀನಿ ರೀ. ನೋಡಿ, ಎಲ್ಲ ಮಕ್ಕಳದೇ ಸಂತೆ ಇದೆ.
ಸಾಕ್ಸ್ ತೆಗಿ ಮುದ್ದು.
ನಿನ್ನೆ ಇಬ್ಬರು ಮಕ್ಕಳು ಬಂದಿಲ್ಲ. ಅವರು ಮದುವೆ 1ನೇ ತಾರೀಕು ಮದುವೆ ಇದೆಯಲ್ಲ, ಮದುವೆ ಮುಗಿಸಿ 3ನೇ ತಾರೀಕು ಬರ್ತಾರಂತೆ. ನಮ್ಮ ತಮ್ಮನ ಅದು ಎಲ್ಲಿ ಕೂತಿದ್ದಾನಂತೆ, ಕಿಟಕಿ ಮೇಲೆ ಕೂತಿದ್ದಾನೆ.
ಅಕ್ಕ ಆಚೆ ಹೋಗು, ಆಚೆ ಕೂತ್ಕೊಳ್ಳ.
ಹ್ಞೂ
ಬಸ್ ಸಾಕ್ಸ್ ತೆಗ್ದ್ಬಿಟ್ಟು ಚೆಂದ ಚೆಂದ ಸ್ನಾನ ಮಾಡು.
ನೋಡಿ
ನಾನೇ ಸ್ನಾನ ಮಾಡ್ತೀನಿ.
ಏನು ಮಾಡ್ತಾರೆ ಅಡುಗೆ ಮನೇಲಿ, ಏನು ಮಾಡ್ತಾರೆ ಅಂತ ನೋಡೋಣ ಇರಿ.
ಚಿನ್ನ ಚಿನ್ನ.
ನೋಡಿ, ಇಲ್ಲಿ ಪಾತ್ರೆ ತೊಳಿತಾ ಇದ್ದಾಳೆ ನೋಡಿ, ನೋಡ್ತಾ ಇದ್ದಾರೆ.
ಅವ್ವ ಅವ್ವ
ಇದೆ ಅಲ್ವಾ, ನಮ್ಮ ಸಿಟಿಲಾದ್ರೆ ಇಲ್ಲಿ ಜಾಗ ಇರಲ್ಲ. ಇಲ್ಲಿ ಊರಲ್ಲಿ ಹಳ್ಳಿ ಕಡೆ ಆದರೆ ಹಿಂದೆ ಮುಂದೆ ಎಲ್ಲ ಫ್ರೀಯಾಗಿರುತ್ತಲ್ಲ, ಮಕ್ಕಳೆಲ್ಲ ಆಟ ಆಡ್ಕೊಂಡು ಆರಾಮಾಗಿರ್ತಾರೆ. ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ಇದ್ದಾರೆ.
ನಾನ್ ಮಾಡಿಸ್ಬೇಕಂದ್ರೆ ಬೇಗ ತೆಗಿ ಬಟ್ಟೆನ.
ಇವಾಗ ಟೀ ಆಯಿತು. ಟೀ ಆದಮೇಲೆ ನಮಗೇನು ಕೆಲಸ ಇಲ್ಲ, ಫ್ರೀ. ನೋಡಿ ಅಲ್ಲ, ಏನೋ 9 ತಿಂಗಳು ಅಷ್ಟೇ ಅವಳಿಗೆ. ಅವ್ರ ಅಮ್ಮನ ನೋಡಿ ಯಾವ ಥರ ಅಳೋದು ನೋಡಿ. ಇಲ್ಲಿದ್ದಾರೆ ಅಮ್ಮ,
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸಣ್ಣ ಪುಟಾಣಿ. ಯಾರದು ಯಾರದು ಚಿನ್ನಿ? ಅವಳು ನೋಡಿ ಎಷ್ಟು ಚೆನ್ನಾಗಿ ನಗ್ತದಳಂತ. ಅವಳಿಗಿದು ನೋಡಿ ಅದು ಏನನ್ಸುತ್ತೋ ಗೊತ್ತಿಲ್ಲ, ಅದಕ್ಕೆ ನಗ್ತದಳೆ. ಯಾರದು ಚಿನ್ನಿ? ಇಲ್ಲ ನೋಡಿಲಿ. Hi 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 hi.
ಓಳೆ ಓಳೆ ಓಳೆ
ನೋಡಿ ಎಲ್ಲ ಅವಳು ಬರಲ್ಲ ಅಂತ ಹೇಳಕ್ಕೆ ಇವ್ರು ಬಿಡಲ್ಲ. ಇವಾಗಷ್ಟೇ ಮಲಗಿದ್ಲು, ಮಲಗೆದ್ದಿದ್ದಾಳೆ. ಇವಳು ಆರಾಮಾಗಿ ಕೂತಿದ್ದಾಳೆ. ಮಕ್ಕಳೆಲ್ಲ ಎಲ್ಲ ಹೊರಗಡೆ ಹೋಗಿದ್ದಾರೆ, ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಆರಾಮಾಗಿ ಕೂತಿದ್ದಾಳೆ. ನೋಡಿ, ನೋಡೋಣ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ನಿನ್ನ ಜಾಸ್ತಿ ವೀಡಿಯೋಗಳೆಲ್ಲ ಬೆಂಗಳೂರಿಗೆ ಹೋದ್ಮೇಲೆ ವೀಡಿಯೋಗಳು ಬರ್ತವೆ. ಈ ಮದುವೆ ವೀಡಿಯೋಗಳೇ ಸ್ವಲ್ಪ ಇದ್ದಾವೆ, ಅದನ್ನೇ ಹಾಕ್ತಾ ಇರ್ತೀನಿ, ಓಕೆನಾ?
ಅವ್ನು ಫೋನ್ ಮಾಡಿದ, ನೀನು ಕೇಳಿಸ್ದಾನೆ ಅಲ್ಲಿ ಬರ್ದಾಗ ಕರ್ದಂತೆ ಇಲ್ಲ ಕಣ, ಮೊಬೈಲ್ ಹಾಕಿ ಅಂದು. ಅವು ಒಂದೊಂದು ತಗೊಂಡು ಇದನ್ನ ಅದಾವಲ್ಲ ಈಗ ಯೂಟ್ಯೂಬು ಅದು ಇದು ನೋಡೋದು, ಹಾಕ್ಯಾರ ಕೂತ್ಕೊಳ್ಳೋದು ಗಲಾಟೆ ಇದು ಮಾಡಿ.
ನಾನು ಹೇಳ್ಬೇಡ.
ಈಗ ಅಷ್ಟೇ ಬಂದು ಅಲ್ಲಿ ಹೆಂಗೆ ದಾಟ್ತೀರ? ಚೆನ್ನಾಗಾತ ದಾಟಕ್ಕೆ ಸರಿ ಆತಾ? ಹಾಂ, ನೀವು ಕುಡೀರಿ ಬಾಯಿ. ನಾನು ಅವ್ನು ಹೇಳಿದ್ದೆ, ಬರ್ತಾರಂತೆ, ಫೋನ್ ಮಾಡಿದ್ದಾರೆ ಅಂತ.
ಮಳೆ ಬಂತ ನಿಮ್ಗೆ?
ಇಲ್ಲ, ಬರೀ ಗುಡುಗು ಸಣ್ಣ ಬಂತು, ದೊಡ್ಡ ಬರಲ್ಲ ಇತ್ಲಾಗೆ. ಹೌದಾ?
ಮೊನ್ನೆ ಬಂದಿಲ್ಲ, ಮೊನ್ನೆ ಬಂತು. ನೀವು ಇಳಿಸೋದಿವಲ್ಲ, ಅವತ್ತು ಮಳೆ ಬಂತು.
ಹಾಂ ಹಾಂ ಹಾಂ.
ಅವತ್ತು ಬಂತ ಇಲ್ಲಿ?
ಅವತ್ತು ಹಾಗೆ ಸಣ್ಣನೇ ನಿನ್ನೆ.
ಭಯಂಕರ ಮಳೆ ನಮ್ಮ ಕಡೆ.
ಹ್ಞೂ, ಇವರು ಅವರು ಇದು ಹೊಸ ಇದು ಅಂತ, ಇದು ಹೊಸಗುಂದ.
ಅಷ್ಟೊಂದ.
ಹ್ಞೂ, ಹೌದು, ಗಂಡನ ಮನೆ ಅಲ್ಲಿ ಸಖತ್ತು ಮಳೆ.
ಇದು ಅಮ್ಮನ ಮನೆ ಲಾಗ್ ಆಗಿರುತ್ತೆ. ಇದೇ ನೋಡಿ ಫ್ರೆಂಡ್ಸು, ನಮ್ಮ ಅಪ್ಪನ ಆಸೆ, ತುಂಬ ಆಸೆ ಇತ್ತು ಇಲ್ಲೇ ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಬಟ್ ಏನು ಮಾಡೋದು, ಆಸೆ ಈಡೇರಲಿಲ್ಲ. ಇವಾಗ ಅದಕ್ಕೆ ಮನೆ ಕಟ್ಟೋಕ್ಕೋಸ್ಕರ ಕಲ್ಲೆಲ್ಲ ತರಿಸಿದ್ರು. ನಮ್ಮ ತಮ್ಮ ಇರಲಿಲ್ಲ, ಡ್ಯೂಟಿಗೆ ಹೋಗಿದ್ದ. ಅದಕ್ಕೆ ನಾನು, ಅಮ್ಮ, ತಂಗಿ ಮೂರು ಜನ ಬಂದಿದ್ವಿ. ನಿಖಿತಾ ಬಂದಿಲ್ಲ, ಯಾಕೆಂದರೆ ಮಗು ಚಿಕ್ಕದಲ್ವ, ಮತ್ತು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಮೂರು ಜನ ಬಂದಿದ್ವಿ. ಬಂದ್ಬಿಟ್ಟು ಫುಲ್ ಎಲ್ಲ ಇಲ್ಲೇ ನೋಡ್ತಾ ಇದ್ದೀವಿ, ಎಲ್ಲಿ ಏನು ಅಂತ ಹೇಳ್ಬಿಟ್ಟು. ನಮ್ಮ ಅಪ್ಪಂದು ಗೋರಿನೂ ಇಲ್ಲೇ ಹತ್ತಿರ ಇದೆ, ತುಂಬ ಏನು ದೂರ ಇಲ್ಲ. ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ. ಯಾರ್ಯಾರಿಗೆ ನನ್ನ ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.